ಇತಿಹಾಸದಲ್ಲಿ ನೋಡೋದಾದ್ರೆ ಮೊದಲ ಬಾರಿಗೆ ವಿಧಾನಸೌಧಕ್ಕೆ ಸಾರ್ವಜನಿಕರಿಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಂತಹ ಸ್ಪೀಕರ್ ನೀವು. ಯಾಕೆ ನಿಮ್ಗೆ ಸಾರ್ವಜನಿಕರಿಗೆ ವಿಧಾನಸೌಧಕ್ಕೆ ಅವಕಾಶವನ್ನ ಕೊಡ್ಬೇಕಂತ ಅನ್ನಿಸ್ತು? ವಾಕಿಂಗ್ ಟೂರ್ ಅನ್ನೋದು ಸಾಕಷ್ಟು ಸಕ್ಸಸ್ ಆಗ್ತಾ ಇದೆ. ವಿಧಾನಸೌಧದ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೋಸ್ಕರ ಗೈಡ್ಗಳನ್ನ ಕೂಡ ನೀವು ಅಲ್ಲಿ ವ್ಯವಸ್ಥೆ ಮಾಡಿದ್ದೀರಾ. ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಕರ್ನಾಟಕದ ವಿಧಾನಸೌಧದ ಕಟ್ಟಡಕ್ಕೆ ವಿಶೇಷವಾದ ಒಂದು ಗೌರವ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಅದು ಬಿಲ್ಡಿಂಗ್, ಸ್ಟ್ರಕ್ಚರ್, ಆರ್ಕಿಟೆಕ್ಚರ್ಗಳಿಗೆ.
ಎಸ್.
ಅವತ್ತು ನಾವು ಕೆಂಗಲ್ ಹನುಮಂತ ಎಂದು ಕೆ ಸಿ ರೆಡ್ಡಿಯಿಂದ ಹಿಡಿದು ಅವತ್ತಿನ ಗವರ್ನರ್ ಮೈಸೂರು ರಾಜರಿದ್ದರು.
ಹ್ಮ್
ಇವರೆಲ್ಲರೂ ಕೂಡ ನಾವಿವತ್ತು ನೆನಪಿಸ್ಕೊಳ್ಬೇಕಾಗ್ತದೆ.
ಹ್ಮ್
ಆ ಒಂದು ಸ್ವಚ್ಛತೆ ಮತ್ತು ಅದೊಂದು ಸೌಂದರ್ಯವನ್ನು ಉಳಿಸಿಕೊಂಡು ಮುಂದೆ ತಗೊಂಡು ಜವಾಬ್ದಾರಿ ನಮ್ಮೆಲ್ಲರೂ ಕೂಡ ಇವತ್ತು ಜವಾಬ್ದಾರಿಯಾಗಿದೆ. ಈ ಒಂದು ಹಂತದಲ್ಲಿ ಈ ಒಂದು ವಿಧಾನಸೌಧ ಬರೀ ಅದು ರಾಜಕಾರಣಿಗಳ ಭೇಟಿ ಕೊಡುವ ಸ್ಥಳ ಅಥವಾ ಅಧಿಕಾರಿಗಳು ಮತ್ತು ಇರುವಂಥ ಸ್ಥಳ ಅಥವಾ ಜನಪ್ರತಿ ಇರುವಂಥ ಸ್ಥಳ ಅಲ್ಲ.
ಹ್ಮ್
ಈ ವಿಧಾನಸೌಧ ಇದು ನಮ್ಮ ವಿಧಾನಸೌಧ ಅಂತ ಹೇಳಿ ಈ ರಾಜ್ಯ ಪ್ರತಿಯೊಂದು ಜನರಿಗೂ ಕೂಡ ಭಾವನೆ ಬರಬೇಕು. ಈ ಒಂದು ಸಮಾಜ ಅತ್ಯಂತ ಕಟ್ಟಕಡೆ ಮತ್ತು ನಿರ್ಗತಿಯನ್ನು ಕೂಡ ನನಗೂ ನಾವು ವಿಧಾನಸೌಧ ಹೋಗ್ಬೋದೆಂಬ ಭಾವನೆ ಅವನಿಗೆ ಕೂಡ ಇವತ್ತು ಬರಬೇಕು. ಅದು ಅವ್ರು ಮಾತ್ರ ಹೋಗುದು, ಇವ್ರು ಮಾತ್ರ ಹೋಗುದಂತಲ್ಲ. ಅದಕ್ಕೆ ಬೇಕಾಗುವಂಥ ಅವಕಾಶ ಮಾಡಿಕೊಡೋದು ನಮ್ಮ ಜವಾಬ್ದಾರಿ. ಮತ್ತು ಒಂದು ವಿಧಾನಸೌಧ ಬರೆದ ಆಡಳಿತ ಸೌಧ ಮಾತ್ರ ಅಲ್ಲ, ಅದೊಂದು ಮಾಹಿತಿಯ ಸೌಧ ಕೂಡ.
ಕರೆಕ್ಟ್.
ಇಡೀ ನಮ್ಮ ಕರ್ನಾಟಕ ರಾಜ್ಯದ ಸಂಸ್ಕೃತಿ ಏನಿದೆ, ಪರಂಪರೆ ಏನಿದೆ, ವಿಚಾರ ಏನಿದೆ, ರಾಜಕೀಯದ ವ್ಯವಸ್ಥೆ ಏನಿದೆ, ಇವತ್ತು ಕನ್ನಡದ ನಮ್ಮ ಸಾಹಿತಿಗಳು ಪ್ರಗತಿಪರರು ಕೊಟ್ಟಂಥ ಕೊಡುಗೆ ಏನು, ಇದೆಲ್ಲವೂ ಕೂಡ ವಿವರಿಸಬೇಕಾದ್ರೆ ಈ ವಿಧಾನಸೌಧ ತೋರಿಸಿ ವಿವರಿಸುವಂಥ ಅವಕಾಶ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತು ಯುವಕರು ಬಂದಂಥ ಸಂದರ್ಭದಲ್ಲಿ is education tour, not only Vidhana Soudha tour. ಅದನ್ನು ಅದನ್ನು ಇಟ್ಟುಕೊಂಡು, ವಿಧಾನಸೌಧ ಇಟ್ಟುಕೊಂಡು ನಮ್ಮ ಈ ರಾಜ್ಯದ ಯುವಜನಕ್ಕೆ ಎಷ್ಟೋ ಮಾಹಿತಿ ಕೊಡಲಿಕ್ಕೆ ನಮಗೆ ಅವಕಾಶಗಳಿದೆ. ನಮಗೆ ಸ್ವತಂತ್ರ ಸಿಕ್ಕಿದ್ದು ನೈನ್ಟೀನ್ ಫಾರ್ಟಿ ಸೆವೆನ್, ನಮ್ಮ ಸಂವಿಧಾನ ಆಗಿ ಮತ್ತು ನಮ್ಮ ಜನಪ್ರತಿನಿಧಿಗಳ ವ್ಯವಸ್ಥೆ ಬಂತು. ಆದರೆ ಇಡೀ ದೇಶದಲ್ಲಿ ಪ್ರಪ್ರಥಮ ಜನಪ್ರತಿನಿಧಿಯ ಜ ಪ್ರಜಾಪ್ರತಿನಿಧಿ ಎಂಬ ಆ ಸಭೆಯನ್ನು ಮೈಸೂರು ರಾಜರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮಾಡಿದರು. ಆ ಗ್ರಾಮದಿಂದ ಜನರನ್ನು ಆಯ್ಕೆ ಮಾಡಿಕೊಂಡು ಬಂದು ದೊಡ್ಡ ಮಟ್ಟದ ಸಭೆ. ಸೊ ಎಲ್ಲ ವಿಚಾರಗಳು ನಮ್ಮ ಯುವಕರಿಗೆ ನಾವು ಹೇಳಬೇಕಲ್ಲ. ಸೊ ಬಂದಂಥ ಸಂದರ್ಭದಲ್ಲಿ ಎಲ್ಲ ಮಾಹಿತಿ ಕೊಡಲಿಕ್ಕೆ ಬೇಕಾಗಿ ಅಥವಾ ನಮ್ಮಲ್ಲಿ ಸ್ಟ್ಯಾಚು ಇದೆ, ನೆಹರು ಅವರ ಸ್ಟ್ಯಾಚು ಇದೆ, ಅಂಬೇಡ್ಕರ್ ಅವರ ಸ್ಟ್ಯಾಚು ಇದೆ, ಕೆಂಗಲ್ ಹನುಮಂತ ಅವರ ಸ್ಟ್ಯಾಚು ಇದೆ, ವಾಲ್ಮೀಕಿ ಅವರ ಸ್ಟ್ಯಾಚು ಇದೆ, ಜಗಜೀವನ್ ಅವರ ಸ್ಟ್ಯಾಚು ಇದೆ, ಬಸವೇಶ್ವರ ಅವರ ಸ್ಟ್ಯಾಚು ಇದೆ, ನಮ್ಮ ಕೆಂಪೇಗೌಡರು, ಮಹಾತ್ಮ.
ಬಸವೇಶ್ವರ ಅವ್ರದ್ದಿದೆ, ಮಹಾತ್ಮ ಗಾಂಧೀಜಿ ಅವ್ರದ್ದಿದೆ.
ನಾವು ಬರೀ ಸ್ಟ್ಯಾಚು ನೋಡಿಕೊಂಡು ಹೋಗೋದಲ್ಲದೆ ಅದು ಯಾಕೆ ಹಾಕಿದ್ದಾರೆ, ಅವ್ರು ಕೊಟ್ಟಂಥ ಕೊಡುಗೆ ಏನು ಈ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ, ನಮ್ಮ ಪ್ರದೇಶಕ್ಕೆ, ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆಯಲ್ಲಿ, ಇದೆಲ್ಲವೂ ಕೂಡ ವಿದ್ಯಾರ್ಥಿಗಳೇ ಮತ್ತು ಒಂದು ಮಾಹಿತಿ ಬರಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನಾವು want it make an tourist education tour.
ಕರೆಕ್ಟ್. Hmm
So Vidhana Soudha ಬರೀ ಒಂದು ನೋಡಲಿಕ್ಕೆ ಒಂದು ಟೂರಿಸ್ಟ್ ಟೂರಿಸ್ಟ್ ಪ್ಲೇಸ್ ಅಲ್ಲ, ಮಾಡುವಂಥ ಉದ್ದೇಶ ಅಲ್ಲ, ಅದೊಂದು ಮಾಹಿತಿಯ ಒಂದು ನಾಲೆಜಬಲ್ ಟೂರ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ನಾವು ಅದಕ್ಕೆ ಗೈಡ್ಗಳನ್ನ ಇಟ್ಟುಕೊಂಡು ಬಂದವರಿಗೆ ಸಂಪೂರ್ಣವಾದ ಮಾಹಿತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಾವು ಟೆಂತ್ ಸ್ಟ್ಯಾಂಡರ್ಡ್ವರೆಗೆ ಎಲ್ಲರಿಗೂ ಕೂಡ ಫ್ರೀ ಅಂತ ಮಾಡಿದ್ದೇವೆ.
ಹೌದು, ಒಂದು ಒಳ್ಳೆ ಯೋಜನೆ ಸರ್. ಯಾಕಂದ್ರೆ ಪುಸ್ತಕ ಮೇಳ ಆಯೋಜನೆ ಮಾಡಿದಾಗ ಸಾಕಷ್ಟು ಜನರು ಬಂದಿದ್ರು, ಅವತ್ತೇ ಗೊತ್ತಾಗಿರುತ್ತೆ ಅನ್ಸುತ್ತೆ ನಿಮ್ಗೆ.
ಹೌದು, ಅವತ್ತೇ ಆಸೆ. ಯಾಕಂತ ಹೇಳಿದರೆ ಭಾಳಷ್ಟು ಜನ ಒಂದು ವಯಸ್ಸಾದ ಒಂದು ತಂದೆ ಮತ್ತು ತಾಯಿ, ನನ್ನ ಮಗ ಇಬ್ಬರು, ಅವರು ಎಷ್ಟು ಖುಷಿ ಅಂತ ಹೇಳಿ ಒಳಗೆ ಬರುವಾಗ ಮೇಲ ವಿಷಯ ಮಾತಾಡೋದಲ್ಲ, ಸರ್ ನಾನು ಸರ್ ನಲ್ವತ್ತು ವರ್ಷದಿಂದ ಬಸ್ಸಲ್ಲಿ ಆ ಕಡೆ ಈ ಕಡೆ ಹೋಗ್ತಾ ಇದ್ದೇನೆ, ನಾನು ಬರೇ ವಿಧಾನಸೌಧ ನೋಡೋದಲ್ಲದೆ ನನಗೆ ಒಂದು ದಿವಸ ಬಂದು ಒಳಗೆ ನನಗೆ ಬರಲಿಕ್ಕೆ ಆಗಲಿಲ್ಲ.
ಹ್ಮ್ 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 ಅವಕಾಶ ಬೇಕು. ಹ್ಮ್
ನನಗೆ ದೊಡ್ಡ ಮಟ್ಟದ ಆಸೆ ಇತ್ತು ಇದರ ಹೇಗೆ ಬರೋದು ಅಂತೇಳಿ.
ಓಕೆ.
ಇವತ್ತು ನನಗೆ ಸದಾವಕಾಶ ಸಿಕ್ಕಿದೆ, ನಿಮ್ಮ ತುಂಬ ಧನ್ಯವಾದಗಳು ನಮ್ಗೆ ಹೇಳಿದಾಗ ಈ ವಿಧಾನಸೌಧ ಮುಂದೆ ಹೋಗುವವರ ಭಾವ ಇದನ್ನು ನೋಡಿದಾಗ ಏನು ಭಾವನೆ ನಮ್ಗೆ ಅರ್ಥ ಆಗ್ತದೆ.
ಹ್ಮ್ ಹ್ಮ್
ಒಬ್ಬ ಯುವಕ ಇದ್ದ, is engineering student, ಅವ್ನು ಬಂದು ಸರ್ ನೆಕ್ಸ್ಟ್ ಇಯರ್ಗೂ ನೀವು ಮಾಡಬೇಕು, ಯಾಕಂತೇಳಿ ನಾನು ಇಲ್ಲಿ ಕಲಿತಾ ಇದ್ದೇನೆ ಇಂಜಿನಿಯರಿಂಗ್, ನಾನು ಕೆಲಸ ಮಾಡ್ತಿದ್ದೇನೆ, ನನ್ನ ತಂದೆ ತಾಯಂದಿರು ಬೀದರಲ್ಲಿದ್ದಾರೆ, ನನ್ನ ತಂದೆ ಮತ್ತು ತಾಯಿಗೆ ಇದನ್ನು ನೋಡ್ಬೇಕು ಭಾಳಷ್ಟು ಆಸೆ ಇದೆ, ನನಗೆ ಕಲಿಸಿ ಇಲ್ಲಿ ಜಾಬ್ ತೆಗೆಸಿಕೊಟ್ಟಿದ್ದಾರೆ, ಮುಂದಿನ ವರ್ಷ ನನ್ನ ತಂದೆ ತಾಯಿಯನ್ನು ಕೂಡ ನಾನು ಕರ್ಕೊಂಡು ಬರ್ತೇನೆ, ನನಗೆ ಗೊತ್ತಿರಲಿಲ್ಲ ಒಳಗಡೆ ಮೇಲೆ ಅವಕಾಶ ಕೊಡ್ತಾರೆ ಅಂತೇಳಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಕರ್ಕೊಂಡು ಬರ್
ಸೊ ಇವತ್ತು ಬರೀ ಬೆಂಗಳೂರಿನವ್ರು ಮಾತ್ರ ಅಲ್ಲ, ಈ ರಾಜ್ಯ ಉದ್ದಗಲೂ ಕೂಡ ಜನ ಇವತ್ತು ಅದರ ಮೇಲೆ ಒಳಗೆ ಬಂದು ಹೋಗಿ ನೋಡಬೇಕು.
ಹ್ಮ್ ಹ್ಮ್
ಎಲ್ಲರಿಗೂ ಕೂಡ ಶಾಸಕರಾಗಲಿಕ್ಕೆ ಆಗ್ತದ?
ಇಲ್ಲ.
ಇಲ್ಲ. ಎಲ್ಲರಿಗೂ ಕೂಡ ಎಮ್ ಎಲ್ ಸಿ ಆಗ್ತದ? ಇಲ್ಲ. ಎಲ್ಲರಿಗೂ ಅಧಿಕಾರಿಗಳಾಗ್ತದೆ? ಇಲ್ಲ. ಅದನ್ನು ನೋಡಲಿಕ್ಕೆ ಒಳಗೆ ಬರಲಿಕ್ಕೆ ಜೀವನದ ಒಮ್ಮೆ ಅದು ಒಳಗೆ ಹೋಗ್ಬೇಕೆಂಬ ಆಸೆ ಏನಿದೆ ಅದನ್ನು ಈಡೇರಿಸುವ ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ, ಅದನ್ನು ನಾವು ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಮೂರು ದಿವಸ ಒಂದು ಲಕ್ಷಕ್ಕಿಂತಲೂ ಅಧಿಕ ಜನ ಬಂದು ಹೋದರು. ಆಗ ಗೊತ್ತಾಯ್ತು ಇಂಪಾರ್ಟೆಂಟ್ ಏನಂತೇಳಿ. ಅದಕ್ಕೆ ನಾವು ಇದನ್ನು ಒಂದು ಪರ್ಮನೆಂಟ್ ಆಗಿ ಇದಕ್ಕೆ ಒಂದು ಸ್ಯಾಟರ್ಡೆ ಸಂಡೇ ನೋಡಿ ಹೋಗುವಂಥ ವ್ಯವಸ್ಥೆ ಮತ್ತು ಇದಕ್ಕೆ ಲೈಟಿಂಗ್ ಮಾಡಿಸಿದ್ದೇವೆ ಅಲ್ವಾ.
ಹ್ಮ್ ಹ್ಮ್ ಹೌದು. ಎಸ್.
ಇಲ್ಲದಿದ್ದರೆ ರಿಪಬ್ಲಿಕ್ ಡೇಗೆ, ಇಂಡಿಪೆಂಡೆನ್ಸ್ ಡೇಗೆ, ಕನ್ನಡ ರಾಜ್ಯೋತ್ಸವ, ಅಲ್ಲಿ ಏನಾದ್ರು ಇಂಪಾರ್ಟೆಂಟ್ ದಿವಸಗಳಿಗೆ ಇಡೀ ಬಿಲ್ಡಿಂಗ್ ಲೈಟಿಗೆ ಎಷ್ಟೋ ಕೋಟಿ ಖರ್ಚಾಗ್ತಿತ್ತು ಒಂದು ಒಮ್ಮೆ ಆಗ ಒಂದು ದಿವಸ ಹಾಕಲಿಕ್ಕೆ ಒಂದು ವರ್ಷದಲ್ಲಿ.
ಉತ್ಸವ. ಹ್ಮ್ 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 ಹೌದು.
ನಾವು ಆಲೋಚನೆ ಮಾಡಿದೆ, ವರ್ಷದಲ್ಲಿ ನಾವು ಇಷ್ಟೆಲ್ಲ ಕೋಟಿ ಇದಕ್ಕೆ ಖರ್ಚು ಮಾಡೋ ಬದಲು ಒಮ್ಮೆಲೆ ಚೆನ್ನಾಗಿರುವಂಥ ಪರ್ಮನೆಂಟ್ ಲೈಟಿಂಗ್ ಮಾಡಿ, current bill L E D ಆಗಿ ಕಡಿಮೆ ಮಾಡಿ, ಎಲ್ಲ ಸ್ಯಾಟರ್ಡೆ ಸಂಡೇ ಇದನ್ನು ತಿಳಿಸ್ಬೋದಲ್ಲ.
ಹ್ಮ್
ಎಲ್ಲ ಯಾರೆಲ್ಲ ಬರ್ತಾರೆ ಸ್ಯಾಟರ್ಡೆ ಸಂಡೇ ಕಡೆ ಬರ್ತಾರೆ, ಅವ್ರಿಗೆ ದೊಡ್ಡ ಮಟ್ಟ ಟೂರಿಸ್ಟ್ ಸ್ಪಾಟ್ ಆಗುವಂಥ ವಿಚಾರ ಇವತ್ತು ಆಗ್ತದೆ.
ಹ್ಮ್
ಇವತ್ತು ಬೆಂಗಳೂರಿನಲ್ಲಿ ನಾವೆಲ್ಲ ಬೆಂಗಳೂರು ಬೆಂಗಳೂರು ಹೇಳ್ತೇವೆ ಹೊರತು ಬೆಂಗಳೂರಿಗೆ ಡೆಲ್ಲಿಯಿಂದ ಬಾಂಬೆಯಿಂದ ಬೇರೆ ಊರಿಂದ ಬಂದರೆ ಬೆಂಗಳೂರು ನೋಡಲಿಕ್ಕೆ ಏನಿದೆ, ಅವ್ರ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತ ಏನಿದೆ?
ವಿಧಾನಸೌಧವನ್ನೇ ಫಸ್ಟ್ ನೋಡ್ಬೇಕು ಅಂತ ಅನ್ಕೋತಾರೆ ಅವರು.
ಫಸ್ಟ್ ಅಲ್ವಾ, ಅಲ್ಲ ಬೇರೆ ಏನಿದೆ?
ಹೌದು ಹೌದು.
ಬೇರೆ ಹೋಗ್ಬೇಕು, ನಂದಿ ಹಿಲ್ಸ್ ಹೋಗ್ಬೇಕು, ಅಥವಾ ಇಲ್ಲಿ ನಮ್ಮ ಲಾಲ್ಬಾಗ್ ಹೋಗ್ಬೇಕು ಗಾರ್ಡನ್ನಿಗೆ.
ಹ್ಮ್ ಹ್ಮ್
ಅದು ಹಿಂದಿನವರಿಗೆಲ್ಲ ಆಸಕ್ತಿ ಇತ್ತು. ಈ ಯುವಕರಿಗೆ ಗಾರ್ಡನ್ ಗೀರ್ಡನ್ನಲ್ಲಿ ಆಸಕ್ತಿ ಉಂಟಾ ಇಲ್ವಾ ಅದರ ಬಗ್ಗೆ ಎಲ್ಲ ಏನಿದೆ? ಅಟ್ಲೀಸ್ಟ್ ಸಣ್ಣ ಸಣ್ಣ ಮಕ್ಕಳಿಗೆ ಅದನ್ನು ನೋಡುವಾಗ ದೊಡ್ಡ ಮಟ್ಟದ ಒಂದು ಖುಷಿ ಆಗ್ತದೆ.
ಹೌದು, ಬೇರೆ ಜಾಗಗಳನ್ನ ನೋಡ್ಕೊಂಡ್ ಬಂದ್ರು ಕೂಡ ಸರ್ ವಿಧಾನಸೌಧವನ್ನ ನೋಡೋದಕ್ಕೆ ಒಂದು ಕ್ಯೂರಿಯಾಸಿಟಿ ಇರತ್ತೆ.
ಇಲ್ಲಿ ಬೇಕಲ್ಲ, ನೋ ಕ್ಯೂರಿಯಾಸಿಟಿ ಇರ್ತದಲ್ಲ.
ಹೌದು, ಹೊಸ
ನೀವು ಅದು ನಾವು ಬರೀ ಲೈಟಿಂಗ್ ಆಗುವಾಗ ಅದನ್ನು ಟೆಸ್ಟ್ ಮಾಡುವಾಗ ಐದು ನಿಮಿಷದಲ್ಲಿ ಕಾರಲ್ಲಿ ಕ್ಯೂ ನಿಲ್ತಾ ಇತ್ತು.
ಹ್ಮ್ ಹ್ಮ್
ಆ ಕಡೆ ಹೋಗೋರೆಲ್ಲ ಸೈಡ್ಗೆ ಇದು ಮಾಡಿ ಅದನ್ನು ನಿಲ್ಲಿಸಿ ಇಡೀ ಫೋಟೋ ತೆಗಿತಿದ್ರು, ಬರೀ ಟೆಸ್ಟಿಂಗ್ ಮಾಡುವಾಗ ಆಯ್ತಾ ಅಲ್ಲಿ.
ಹ್ಮ್ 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 ಹೌದು.
ಸೊ ಅದಕ್ಕೆ ನಾವು ಸ್ಯಾಟರ್ಡೆ ಸಂಡೇ ಕೂಡ ಅದನ್ನು ಕಡ್ಡಾಯ ಮಾಡಿದ್ದು.
ಹ್ಮ್ ಹ್ಮ್
ನಾವು ಇದಕ್ಕೆ ಪ್ರತಿ ಒಂದು ವಾರಕ್ಕೆ ಒಮ್ಮೆ ಒಂದು ದಿವಸ ಆ ಗ್ರ್ಯಾಂಡ್ ಸ್ಟೆಪ್ಪಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಮಾಡಬೇಕಂತ ಉದ್ದೇಶ ಇದೆ.
ಹ್ಮ್ ಓ ಸೂಪರ್.
ಒಂದೊಂದು ದಿವಸ ಒಂದೊಂದು ಕಲ್ಚರಲ್ ಪ್ರೋ ಒಂದೊಂದು ಸಂಡೇ.
ಹ್ಮ್ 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 ಓಕೆ.
ಸೊ ಆ ಟೈಮಿಗೆ ಬರ್ತದೆ.
ಹ್ಮ್ ಹ್ಮ್
ಆ ಸ ಅಲ್ಲಿ ಕಲ್ಚರ್ ಕೆಳಗೆ ಸಣ್ಣ ಸಣ್ಣ ಅಂಗಡಿಗಳೆಲ್ಲ ಕೂಡ ಬರ್ತದೆ.
ಹ್ಮ್ ಹ್ಮ್
ಮತ್ತು ನಮಗೆ ಸ್ವಲ್ಪ ಅಲ್ಲಿ ಫೋಟೋಗ್ರಾಫರ್ ತೆಗೆದು ಯಾರಿಗೆ ಫೋಟೋ ಬೇಕು ಅವ್ರಿಗೆ ಫೋಟೋ ತೆಗಿಲಿಕ್ಕೆ, ಮತ್ತು ಆ ಒಂದು ಸಂದರ್ಭದಲ್ಲಿ ಏನಾದರೂ ಸ್ನ್ಯಾಕ್ಸ್ ಬೇಕಾದ ಅಂಥದ್ದೆಲ್ಲ ಪ್ಲ್ಯಾನ್ ಮುಂದಿನ ದಿನಗಳಿದೆ, ಅದನ್ನು ಮಾಡ್ತೇವೆ.
ಹ್ಮ್ ಹ್ಮ್ ಪಬ್ಲಿಕ್ಗೆ ಅಲೋ ಇದೆಯಾ ಸರ್?
ಪಬ್ಲಿಕ್ ಅದೇ ವಾಕಿಂಗ್ ಟೂರಲ್ಲಿ ಬರುವವರೆಗಿದೆ ಅಲ್ಲ, ಆ ಒಂದು ಬರ್ತಾರಲ್ಲ ಇದರಲ್ಲಿ ಸ್ಯಾಟರ್ಡೆ ಸಂಡೇ.
ಹಾ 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 ಹ್ಮ್ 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 ಓಕೆ. ಈಗ ವಾಕಿಂಗ್ ಟೂರ್ ಬಂದು ಟೂರಿಸಂ ಡಿಪಾರ್ಟ್ಮೆಂಟ್ ಜೊತೆ ಸಹಯೋಗ ಇರೋದು.
ಅದು ಹೌದು, ಯಾರದು ನಮಗೆ ಆದಷ್ಟು ಮಾಡ್ಬೋದು, ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕಲ್ಲ.
Correct correct.
So ಅದು ಅವರ ಎಕ್ಸ್ಪೀರಿಯನ್ಸ್ ಇದ್ದ ಕಾರಣ ಅದನ್ನು ಅವರಿಗೆ ನಾವು ವಹಿಸಿದ್ದೇವೆ.
ಹ್ಮ್ ಹ್ಮ್ ಈಗ ಕಲ್ಚರಲ್ ಪ್ರೋಗ್ರಾಮು ಕನ್ನಡ ಸಂಸ್ಕೃತಿ ಇಲಾಖೆ.
ಕನ್ನಡ ಸಂಸ್ಕೃತಿ ಇಲಾಖೆ.
ಓಕೆ.
ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಯಕ್ಷಗಾನವನ್ನು ಕೂಡ ಒಂದು ಪ್ರತಿಬಿಂಬಿಸಬೇಕಂತ ಇದೆ ಗ್ರ್ಯಾಂಡ್ ಸ್ಟೆಪ್ಪಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದೇ ಉತ್ತರ ಕರ್ನಾಟಕದ ಒಂದು ಕಲ್ಚರ್ ಇದೆ.
ಹೌದು.
ಬೇರೆ ಬೇರೆ ನಮ್ಮ ರಾಜ್ಯದಲ್ಲಿರುವಂಥ ಸಂಸ್ಕೃತಿಯ ಕಲಾ ವೈಭವ ಬೇರೆ ಯಾವ ದೇಶದಲ್ಲೂ ಕೂಡ ಸಿಕ್ಕಲಿಕ್ಕಿಲ್ಲ, ಅಷ್ಟು ಇದೆ.
ಹ್ಮ್
ಇಲ್ಲಿ ನಮ್ಮ ಚಾಮರಾಜನಗರದವರ ಡೊಳ್ಳು ಕುಣಿತ ಇರಲಿ, ಎಲ್ಲ ಒಂದೊಂದು ಊರಿಗೆ ಒಂದೊಂದು ಜಿಲ್ಲೆ ಪ್ರದೇಶ ಅದರದ ದೊಡ್ಡ ಮಟ್ಟ ವಿಚಾರ, ಇದನ್ನೆಲ್ಲ ಒಂದೊಂದು ತಂದು ಎಲ್ಲರಿಗೂ ನೋಡುವಂಥ ಅವಕಾಶ ಬರ್ತದೆ.
ಹ್ಮ್ ಹ್ಮ್
ಏನಾಗಬೇಕು,
ಹ್ಮ್ ಹ್ಮ್ ಕ್ಯೂರಿಯಾಸಿಟಿ ಇದೆ ಸರ್, ಜನರು ಕಾಯ್ತಾರೆ ಅನ್ಸುತ್ತೆ ಈ ದಿನಕ್ಕೋಸ್ಕರ.
ಹಾಂ, ಜನ ಕಾಯ್ತಾ ಇದ್ದಕ್ಕೆಲ್ಲ.
ಎಸ್.
ಆವಾಗ ಏನಾಗ್ತದೆ, ಓ ಸಂಡೆ ಎಲ್ಲಿಗೆ ಹೋಗುದು, ಇಲ್ಲಿ ಬರೀ ಮಾಲಿಗೆ ಕರ್ಕೊಂಡು ಹೋಗ್ಬೇಕಲ್ಲದೆ ಇಲ್ಲಿಗೆ ಮಕ್ಕಳು ಕರ್ಕೊಂಡು ಬರ್ತಾರೆ, ಫ್ಯಾಮಿಲಿ ಬರ್ತಾರೆ, ಸಂಜೆ ಹೊತ್ತು ಓದ್ ಕೂತ್ಕೊಳ್ತಾರೆ.
<laughs> ಹ್ಮ್ ಹ್ಮ್ <laughs> ಓಕೆ. ಹ್ಮ್ ಹ್ಮ್ ಹ್ಮ್
ಅದೊಂದು ಅವರಿಗೆ ಒಂದು ವರ್ಷ ಒಂದು ಎಕ್ಸ್ಪೀರಿಯನ್ಸ್ ಆಗ್ತದೆ.
ಈ ತರ ಸಾರ್ವಜನಿಕರಿಗೆ ಅಲೋ ಮಾಡಿದಾಗ ಸರ್, ಸೆಕ್ಯೂರಿಟಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ದೀರಾ?
ನೋಡಿ, ಸೆಕ್ಯೂರಿಟಿ ವೆರಿ ಇಂಪಾರ್ಟೆಂಟ್. ಅದನ್ನು ನಾವು ಎರಡು ಪರ್ಸೆಂಟ್ ಒಂದು ಪರ್ಸೆಂಟ್ ಜನರಿಗೆ ಹೆದರಿಕೊಂಡು ನಾವು ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಅನ್ಯಾಯ ನಾವು ಆಗಬಾರ್ದು. ನಾವು ಇರಲಿ, ಅಧಿಕಾರಿಗಳಿರಲಿ, ಪೊಲೀಸ್ ಯಾಕೆ ಇರೋದು? ಈ ಒಂದು ಪರ್ಸೆಂಟ್ ಮಟ್ಟ ಹಾಕ್ಲಿಕ್ಕಿಲ್ಲ. ಒಂದು ಪರ್ಸವನ್ನು ಮಟ್ಟ ಹಾಕಿ ತೊಂಬತ್ತೊಂಬತ್ತು ಪರ್ಸೆಂಟ್ಗೆ ಅವಕಾಶ ಕೊಡಲಿಕ್ಕೆ ನಾವಿರೋದು. ನಾವು ಒಬ್ಬರಿಗೆ ಹೆದರಿಕೊಂಡು ಎಲ್ಲ ಕೂಡ ಬಂದ್ ಮಾಡಿಟ್ರೆ ಮತ್ತೆ ನಾವ್ಯಾಕೆ ಬೇಕು? ಬಂದ್ ಮಾಡಿ ಬಿಡ್ಬೋದಲ್ಲ.
ಹ್ಮ್
ನಾವು ಈ ಪೊಲೀಸ್ ಇಲಾಖೆ ಇರುವುದೇ ಮತ್ತು ಬೇರೆ ಡಿಪಾರ್ಟ್ಮೆಂಟ್ಗಳಿರುವುದೇ ಇಂಥ ಸಮಾಜದ ಶಕ್ತಿ ಸೆಕ್ಯೂರಿಟಿಗೆ ಯಾರು ಇವತ್ತು ಅದನ್ನು ನಮಗೆ ವೈಲೇಷನ್ ಮಾಡ್ತಾರೆ ಅಂಥವ್ರು ಮಟ್ಟ ಹಾಕ್ಲಿಕ್ಕೆ ನಾವು ಇರುವುದು.
ಹ್ಮ್
ನಾವು ಆ ಕೆಲಸ ಮಾಡ್ಬೋದು, we are train for that. ಅದು ಬಿಟ್ಟು ನೀವು ಸರಿದ್ದವರನ್ನು ನೀವು ಬರಬೇಡಿ, ಹೋಗಿ ನೀವು ಕೂತ್ಕೊಳ್ಳಿ ಅಂತ ಹೇಳಿ ನಿಂತು ಬೇಕಾದ್ರೆ ಅದಕ್ಕೆ ಇಷ್ಟಲ್ಲ ನಾವು ನಾವು ಯಾಕೆ ಇರಬೇಕು, ನಾವು ಇಷ್ಟೇ ಕಲಿಬೇಕು.
ಡಿಪಾರ್ಟ್ಮೆಂಟೇ ಹಾಕಿರೋದು.
ಈಗ ನಮ್ಮ ನೇವಿಯವರಿಗೆ ಟ್ರೈನಿಂಗ್ ಕೊಡ್ತಾರೆ.
ಹ್ಮ್
ಯಾಕೆ ನೇವಿ ಟ್ರೈನಿಂಗ್ ಕೊಡೋದು? ಬಿರುಗಾಳಿ ಸುಂಟರ ಗಾಳಿ ಇದೆಲ್ಲ ಬಂದರೆ ನೀವು ನೀರಲ್ಲಿ ಹೋಗಿ ಅದು ಫೈಟ್ ಮಾಡಿ ರಕ್ಷಣೆ ಮಾಡಿಕೊಂಡು ಬರಲಿಕ್ಕೆ ಅಲ್ವಾ?
ಇದು ಬಿರುಗಾಳಿ ಸುಂಟ್ರಗಾಳಿ ಬರೋ ಇವ್ರ ಮನೇಲಿ ಹೆದರಿಕೆ ಆಗ್ತದೆ, ಮನೆಯಲ್ಲಿ ಕೂತ್ಕೊಂಡು ಮತ್ತೆ ಇವ್ರು ಯಾಕೆ? ಸೊ ನಮ್ಮ ಎಷ್ಟೇ ನಾನು ಕೇಳಿದೆ ಫಸ್ಟಿಗೆ ಎಷ್ಟು ಜನ ಬರ್ತಾರೆ ಅಂತ ಕೇಳಿದೆ. ನಾಳೆ ಒಂದು ಹತ್ತು ಲಕ್ಷ ಬರ್ತಾರೆ, ನಿಮ್ಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ ಹೇಳಿ. You assume ಹತ್ತು ಲಕ್ಷ ಬರ್ತಾರೆ, ನಿಮ್ಗೆ ಕಂಟ್ರೋಲ್ ಮಾಡಿ ಆಗ್ತದಿಲ್ವಾ ಡಿಪಾರ್ಟ್ಮೆಂಟಿಗೆ? ಆಗ್ತದೆ, ಮತ್ತೆ ಮುಗೀತಲ್ಲ, ಕಂಟ್ರೋಲ್ ಮಾಡಿ. ಆಗೋದಿಲ್ಲ ಅಂತ ಹೇಳಿದ್ರೆ ಸರಿ, ನಿಮ್ಗೆ ಏನು ವ್ಯವಸ್ಥೆ ಬೇಕೋ ಹೇಳಿ ಅಂತ ಮುಂದೆ ಇನ್ನೂ ಕೂಡ ಈಸಿಯಾಗಿ ನಾವು ಮಾಡ್ತೇವೆ. ಯಾರಿಗೂ ಲಗೇಜ್ ತಗೊಂಡು ಬರಬೇಡಿ, ಈ ಫ್ರಿಸ್ಕಿಂಗ್ ಮಾಡೋ ಬೇಗ ಬೇಗ ಫಾಸ್ಟ್ ಆಗ್ತದೆ, ಅಥವಾ I D ಒಂದು ತನ್ನಿ.
ಹ್ಮ್ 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 ಹೌದು, ವಾಟರ್ ಬಾಟ್ಲು ಪ್ಲಾಸ್ಟಿಕ್ ಅಲೋ ಇಲ್ಲ.
ಏನಾದ ಅದೇ ನಾವು ಫಸ್ಟ್ ಗೈಡ್ ಇದ್ರಲ್ಲಿ ನೋಡಿ, ಒಂದೊಂದು ಸ್ಟಾರ್ಟಿಂಗ್ ಎಲ್ಲವಕ್ಕೂ ನೂರಕ್ಕೂ ನೂರು ಸರಿ ಆಗೋದಿಲ್ಲ.
ಹ್ಮ್
ಸಣ್ಣ ವಿಚಾರನೇ ಹೋಗಿ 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 ಮತ್ತದು ಸ್ಟ್ರೀಮ್ಲೈನ್ ಮಾಡಿಕೊಂಡು ಬರುವಂಥದ್ದು.
ಹ್ಮ್ ಹ್ಮ್
ಸೊ ಮುಂದೆ ಆಗ್ತದೆ. ಸೊ ಬುಕ್ ಮೇಲೆ ಆಶ್ವಾಸ ಆಯಿತು ನಮಗೆ, ಈ ಐಡಿಯಾ ಬಂತು ವಾಕಿಂಗ್ ಟೂರ್ ಮಾಡಬೇಕಂತೇಳಿ. ವಾಕಿಂಗ್ ಟೂರ್ ಮಾಡುವಾಗ ನಮ್ಗೆ ಏನು ಐಡಿಯಾ, ಒಂದೊಂದು ಸಂಸ್ಕೃತಿ ಕಾರ್ಯಕ್ರಮ ಮಾಡಬೇಕಂತ ಐಡಿಯಾ ಬರ್ತದೆ.
ಹ್ಮ್
ಅಲ್ಲಿ ಸಂಸ್ಕೃತಿ ಕಾರ್ಯಕ್ರಮ ಮಾಡುವಾಗ ಜನ ಸೇರುವಾಗ ಇಲ್ಲಿ ನಾವು ನಂದಿನಿ ಮಿಲ್ಕ್, ಅದು ಮಿಲ್ಕ್ ಅವ್ರಿಗೆ ಒಳಗಡೆ ಆ ಒಂದು ಟೈಮಲ್ಲಿ ಎರಡು ಗಂಟೆ ಟೈಮ್ ಯಾಕೆ ನಾವು ತರಬಾರ್ದು, ಅಥವಾ ಬೇರೆ ಬೇರೆ ಆರ್ಟ್ ಸೈಟ್ ಆ ಡ್ರಾಯಿಂಗ್ ಮಾಡುವವರು, ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಫ್ಲೀ ಮಾರ್ಕೆಟ್ ಥರ ಯಾಕೆ ಅದೊಂದು ಸ್ಯಾಟರ್ಡೆ ಸಂಡೇ ಮಾಡಬಾರ್ದು?
ಹ್ಮ್ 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 ಹ್ಮ್
ಆಯ್ತದೆ ಫ್ಯಾನ್ಸಿ ಐಟಮು ಬೇರೆ ಬೇರೆ ಊರ ಪ್ರಾಡಕ್ಟಲ್ಲಿ ಇತ್ತು, ಮನೆಯಲ್ಲಿ ಕೂತ್ಕೊಂಡು ಅತ್ಯುತ್ತಮ ಆರೋಗ್ಯಪೂರ್ವಕವಾದ ಆಹಾರ ಪದ್ಧತಿಯ ವ್ಯವಸ್ಥೆ ಮಾಡ್ತಾರೆ, ಅಂಥವ್ರಿಗೆ ಒಂದು ಸ್ಟಾಲ್ ಯಾಕೆ ಕೊಡಬಾರ್ದು? ಒಂದಕ್ಕೊಂದು ಕನೆಕ್ಷನ್ ಆಗಿ ಅದೆಲ್ಲ ಹೋಗಿ ಲಾಸ್ಟಿಗೆ ಮುಟ್ತದೆ. So only we have to plan and go forward.
ಇದು ಕಲ್ಚರಲ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋದಾದ್ರೆ ಯಾವಾಗಿಂದ ಮಾಡೋ ಪ್ಲಾನ್ ಇದೆ ಸರ್?
ಮಳೆಗಾಲ ನಿಂತ ತಕ್ಷಣ ಮಾಡಬೇಕಂತ ಇದೆ.
ಓಕೆ ಹ್ಮ್ ಸರ್, ಅದ್ರ ಜೊತೆಗೆ.
ಆಯ್ತದೆ.